ಏರಿ ಒಂದಿಟ ನನ್ನ ಮಾತು ಕೇಳ್ರಿಲೆ, ನಿಂದಿರಿಲೆ.
ಏನ್ ಹೇಳಕೋಬೇಡ ನನಗ, ಏನು ಕೇಳಕೋಬೇಡ, ಹೇಳಕೋಬೇಡ.
ಹಂಗಲ್ರಿ, ಒಂದಿಟ ಕೇಳ್ರಿಲೆ, ನಾ ಏನ್ ಬೇಕಂತ ಮಾಡ್ಲಿಲ್ಲ.
ಇನ್ನೇನ್ ಬ್ಯಾಡ ಅಂತ ಮಾಡಿದಿ? ಹಾ, ಬ್ಯಾಡ ಅಂತ ಮಾಡಿದಿ. ಎಲ್ಲಾರ ಮುಂದೆ ನನ್ನ ಮಾನ ಮರ್ಯಾದಿ ಎಲ್ಲ ತೆಗದಿಲ್ಲ, ಮತ್ತೇನ್ ಉಳ್ದತಿ? ಇನ್ನೇನ್ ಮಾತಾಡ್ತಿ? ಇನ್ನೇನ್ ಹೇಳ್ತಿ ನೀನು?
ಹಂಗಲ್ರಿ, ಒಂದಿಟ ಕೇಳ್ರಿ ನಾ ಹೇಳುದನ್ನ.
ಏನ್ ಕೇಳ್ಬೇಕು ನೀ ಹೇಳುದನ್ನ? ಹಾ, ನೀ ಹೆಂಗ್ ಹೇಳಿದ್ ನೋಡು, ಹೇಳಾಕ ಕೇಳಾಕ ಎದಕ್ಕೂ ಟೇಮ್ ಇಲ್ಲ ಅಂತೇಳಿ. ನನಗೂ ಹೇಳಾಕ ಕೇಳಾಕ ಎದಕ್ಕೂ ಟೇಮ್ ಇಲ್ಲ. ನೀ ಏನು ಹೇಳಕೋಬೇಡ, ನಾ ಏನು ಕೇಳುದಿಲ್ಲ.
ಹಂಗಲ್ರಿ, ನಾ ಬೇಕಂತ ಏನ್ ಮಾಡ್ಲಿಲ್ಲ. ನನಗ ನಿಮ್ಮ ಮ್ಯಾಲ ನಂಬಿಕೆ ಐತಿ, ಇಲ್ಲ ಅನ್ನಂಗಿಲ್ಲ. ಆದ್ರ ಆ ಕಿವುಡ್ ಮುದುಕಿ ಹಂಗ ಬಂದ್ ಹೇಳ್ಬಿಟ್ರಿ ನನ್ ಮುಂದ, ಹ್ಮ್, ಹಿಂಗ ಹಿಂಗ ಅಂತೇಳಿ. ನೀವು ಮೊದ್ಲ ಮುಂಜಾನೆ ನನ್ ಕೂಡ ಜಗಳ ಮಾಡಿ ಹೋಗಿದ್ರೆ ನಿನ್ ಮಕ ನೋಡಕ್ ಆಗುದಿಲ್ಲ ಹಂಗ ಹಿಂಗ ಅಂತೇಳಿ ಬೇದಾಡಿ ಹೋಗಿದ್ರಲ್ಲ ನನ್ನ. ಅದ ಟೈಮ್ನಾಗ ಬಂದು ಆಕೆ ಹಂಗ ಹೇಳ್ಬಿಟ್ಲಾ, ಅದಕ್ಕೆ ನನಗೆ ಸಿಟ್ಟು ಬಂದು ನಾ ಹಂಗೆಲ್ಲ ಮಾಡ್ಬಿಟ್ನ್ರಿ.
ಹ್ಮ್, ಮಾಡ್ತೀನಿ ಸಿಟ್ಟು ಬಂದು. ಯೋಚನೆ ಮಾಡೋದು, ಯೋಚನೆ ಮಾಡೋ ಶಕ್ತಿ ಕೊಟ್ಟಾನಿಲ್ಲ ನಿನಗೆ ದೇವ್ರ? ತಲಿ ಅನ್ನೋದು ಐತಿಲ್ಲ? ತಲ್ಯಾಗ ಒಂದಿಟ್ಟು ಬುದ್ಧಿ, ಆ ಹೆಂಗ ಅನ್ಬೇಕು ಏನ್ ಅನ್ಬೇಕು ಅನ್ನೋದು ಯೋಚನೆ ಮಾಡೋದು. ಯಾರು ಬಂದು ಏನಾರ ಹೇಳ್ತಾರ, ನೀ ಹುಯಿ ಅಂತೇಳಿ ನಿಂತ್ ಬಿಡು. ನಿನಗೇನ್ ಹೇಳಿ ಏನ್ ಪ್ರಯೋಜನ? ನನ್ನ ಮೇಲೆ ನಂಬಿಕೆನೇ ಇಲ್ಲ ನಿನಗ. ಕಟ್ಕೊಂಡು ಗಂಡನ ಮೇಲೆ ನಂಬಿಕೆನೇ ಇಲ್ಲ ಅಂದ್ಮೇಲೆ ನಾ ಏನ್ ಹೇಳಿದ್ ಏನ್ ಬರ್ತತಿ? ಮಾತಾಡಕ್ ಹೋಗ್ಬೇಡ ನೀನ, ಸುಮ್ಮನೆ ಇದ್ಬಿಡು. ಮನ್ಷಾಗ ನಂಬಿಕೆ ಅನ್ನೋದು ಇರ್ಬೇಕು ಒಂದಿಟ್ಟು. ಹಾ, ನಂಬಕ್ ಮನ್ಷಾನ. ಏನ್ ಯಾರ ಬಂದ್ ಏನಾರ ಹೇಳಿರಂತೇಳಿ ಗಂಡನ್ ಕೂಡ ಹುಯಿ ಅಂತೇಳಿ ಜಗಳ ಮಾಡ್ಕೊಂತ ನಿಂತ್ ಬಿಡುದನ? ನಿನಗೆ ಗೊತ್ತೈತಿಲ್ಲ ಕಿವುಡ್ ಮುದುಕಿ ನೆಟ್ಟಗೆ ಇಲ್ಲ ಅನ್ನೋದು? ಅದೊಂದು ಏನಾರ ಕೇಳಿಸ್ಕೊತತಿ, ಏನಾರ ತಂದು ಹೇಳ್ತತಿ. ಹಾ, ಹಂಗ ಅನ್ನೋದು ನಿನಗೆ ಮೊದ್ಲ ಗೊತ್ತೈತಿಲ್ಲ? ಅದು ಅದು ಗೊತ್ತಿದ್ದು ನಾನು ಕೂಡ ಜಗಳಕ್ಕೆ ಬಂದೀನಿ ಹೊಲಕ್ಕೆ. ಅಲ್ಲ, ನೀ ಮನ್ಯಾಗ ಎಟ್ಟರ ಜಗಳ ಮಾಡು, ಮನ್ಯಾಗ ಎಟ್ಟರ ಬೈಯಿ, ಆ ನಾನು ನಿನ್ ಬೈತೇನಿ, ನೀ ನನ್ನ ಬೈಯಿ, ನಡೀತೈತಿ ಮನ್ಯಾಗ. ಅಲ್ಲ, ಅಲ್ಲಿ ಹೊಲಕ್ಕೆ ಬಂದಿಯಲ್ಲ ಮಂದಿ ಮುಂದೆ ಜಗಳ ಮಾಡಕ, ಅಷ್ಟು ಮಂದಿ ಮುಂದೆ ನನಗ ಬಾಯಿಗೆ ಬಂದಂಗ ಬೈಯಾಕತ್ತಿ ನೀನು. ಏನ್ ಅನ್ನಿಸ್ಬಾರ್ದು ನನಗ? ಆ ನನಗೇನ್ ಮಾನ ಮರ್ಯಾದೆ ಏನಿಲ್ಲ ಅಂತ ಮಾಡ್ಯೇನ? ನಿನಗೊಬ್ಬಕಿಗೆ ಐತಂತ ಮಾಡ್ಯೇನ ನೀನು? ಹೇಳಾಕತ್ತಾನಿ, ಸುಮ್ ಸುಮ್ನೆ ಬೈಬೇಡ, ಬಾಯಿಗೆ ಬಂದಂಗ ತಡ್ಕೊಂಡಿಟ್ಟು ನಾ ಹೇಳುದು ಕೇಳು ಅಂತ ಹೇಳಿ ಹೇಳಾಕತ್ತಾನಿ. ಹ್ಮ್, ಕೇಳಿಸ್ಕೊಳ್ಳೋಷ್ಟು ಇಲ್ಲ ಇಲ್ಲ ನಿನಗ. ಹಾ, ನನ್ನ ಮಾತು ಕೇಳಿಸ್ಕೊಳಕ ಇದೇ ಇಲ್ಲ ನಿನಗ. ಹಂಗ ಸಿಕ್ಕಂಗ ಬಾಯಿಗೆ ಬಂದಂಗ ಬೇಯಾಕತ್ತಿ. ಅವ್ರ ಪಾಪ ತಮ್ಮ ಕೆಲಸ ತಾವ್ ಮಾಡಕ್ ಬಂದಾರ ಅಲ್ಲಿ ಹೊಲಕ್ಕೆ ಸರ್ವೆ ಮಾಡಾಕ, ಅವ್ರನ್ನ ಸತೆ ಬಾಯಿಗೆ ಬಂದಂಗ ಬೇಯಾಕತ್ತಿ ನೀನು. ಅವ್ರು ಇನ್ನೊಮ್ಮೆ ನಮ್ಮ ಊರ ಹೆಸರು ಕೇಳಿರ ಇತ್ತಾಗ ಹೆಜ್ಜೆನೇ ಇಡಬಾರ್ದು ನೋಡೋರು, ಹಂಗ ಮಾಡಿ ಕಳ್ಸಿದವ್ರನ್ನ. ಏನ ನಿನಗೊಂದಿಟ್ಟು ಐತಿಲ್ಲ ನಿನಗ? ಶಕ್ತಿ ಕೊಟ್ಟಾನ ಇಲ್ಲ ದೇವ್ರು ನಿನಗ? ಏನ್ ಹೆಂಗ ಅನ್ನೋದು ಯೋಚನೆ ಮಾಡುದು. ಆ ಸಿಕ್ ಸಿಕ್ಕಂಗ ಮಾತಾಡುದು ಮಂದಿಗೆ.
ಹಂಗಲ್ರಿ, ಅದು ನಾನು ಆ ಟೈಮ್ನಾಗ ಯೋಚನೆ ಮಾಡ್ಬೇಕಿತ್ತು, ಮಾಡ್ಲಿಲ್ಲ. ಆ ಮುದಿಕ್ ಬಂದು ಹಂಗ ಹೇಳ್ಬಿಡ್ತ ನನಗ, ಹಂಗ ಹಿಂಗ ಅಂತೇಳಿ ನಕ್ಕೊಂತ ನಿಂತಿದ್ರು, ನಕ್ಕೊಂತ ಮಾತಾಡತ್ತಿದ್ರು, ಹಂಗಾತು ಹಿಂಗಾತು ಅಂತ ಏನೇನ ಬಂದು ಹೇಳ್ಬಿಡ್ತಾ ಮುದುಕಿ. ಆ, ನಾನು ಸಿಟ್ನಾಗಿದ್ನ್ಯಾ ಮತ್ತೆ ಅದಕ್ಕೆ ಹಂಗೆಲ್ಲ ತಿಳ್ಕೊಂಡು ಬಂದ್ ನಿಮಗ್ ಬೇದಾಡ್ಬಿಟ್ನಲ್ಲಿ. ನನ್ ತಪ್ಪಾಗೆ ತಗೋರಿ, ಹ್ಮ್, ಕ್ಷಮಿಸ್ಬಿಡ್ರಿ. ತಪ್ಪಾಗೈತೆ ಅಂತ ಕೇಳ್ಕೊಕತ್ತನಲ್ಲ, ಇನ್ನ ಎಷ್ಟು ಬೈತೀರಿ ಬೇರಿ, ಎಷ್ಟು ಬೇಕಲ್ಲ ಅಷ್ಟು ಬೇರಿ, ಆದ್ರೆ ನನ್ ತಪ್ಪಾಗೈತೆ ಅಂತ ಹೇಳಕತ್ತನ ನಾನು. ಇನ್ನೊಮ್ಮೆ ಯಾವತ್ತೂ ಇಂಥ ತಪ್ಪು ಮಾಡುದಿಲ್ರಿ. ಹಾ, ಯಾರ ಮಾತು ಕೇಳುದಿಲ್ಲ. ಆ ಮುದುಕಿ ಮಾತು ಕೇಳಬಾರ್ದಿತ್ತು, ನಾನು ಕೇಳ್ಬಿಟ್ನಿ. ತಪ್ಪಾಗೈತ್ರಿ ನಂದು, ಹೋಗ್ಲಿ ಬಿಡ್ರಿ, ಮರ್ತ್ ಬಿಡ್ರಿ ಅದನ್ನ ಒಂದ್ ಕೆಟ್ಟ ಕನಸು ಅಂತೇಳಿ. ನಾನು ಮರಿತೇನಿ, ನೀವು ಮರ್ತ್ ಬಿಟ್ಬಿಡ್ರಿ. ಈಗೇನು ತಪ್ಪಾಗೈತೆ ಅಂತೇಳಿ ನಿಮ್ ಕಾಲಿಗೆ ಬೀಳ್ಬೇಕನ್ನ ನಾನು? ಹೇಳ್ಬಿಡ್ರಿ, ಬಿದ್ದು ಬಿಡ್ತಾನ ಉದ್ದಕ ಕಾಲಿಗೆ.
ಹ್ಮ್, ಆತ್ ತಗೋ. ನಿನಗೆ ಯಾರು ಕಾಲಿಗೆ ಬೀಳಂದಾರೀಗ? ನಾ ನಿನಗೆ ಕಾಲಿಗೆ ಬೀಳಂದಿಲ್ಲ. ಇಂಥ ತಪ್ಪು ಮಾಡಕ್ ಹೋಗ್ಬೇಡ, ಸುಮ್ ಸುಮ್ನೆ ಅಲ್ಲದ ಬೇಯುದು. ನೋಡಿ ವಿಚಾರ ಮಾಡಿ ಮಾತಾಡ್ಬೇಕಂತ ಹೇಳಾಕತ್ತೇನೆ ನಾನು. ಹಂಗ ಹೇಳಾರೇನೋ ನೂರ್ ಮಾತು ಹೇಳ್ತಿರ್ತಾರೆ, ಹಾ, ರಗಡ ಹೇಳ್ತಿರ್ತಾರ ಅವ್ರು. ಹೇಳಾರ್ದೆಲ್ಲ ಮಾತು ನಂಬ್ಕೊಂಡು ಹೋಗಿ ಸುಮ್ ಸುಮ್ನೆ ಜಗಳ ಮಾಡಕ್ ಹೋಗ್ಬಾರ್ದು ಹಂಗ. ಯಾ ತಪ್ಪು ಯಾ ಸರಿ ಅನ್ನೋದು ಯೋಚನೆ ಮಾಡೋ ಶಕ್ತಿ ಕೊಟ್ಟಾನ್ ದೇವ್ರ. ಮನುಷ್ಯ ಅಂದ್ಮ್ಯಾಲ ಬುದ್ಧಿ ಇರ್ಬೇಕು ಒಂದಿಟ್ಟು. ಹಾ, ಸ್ವಂತ ಬುದ್ಧಿ ಉಪಯೋಗಿಸ್ಕೊಂಡು ಯಾರು ಹೆಂಗ ಅನ್ನೋದು ಒಂದಿಟ್ಟು ಯೋಚನೆ ಮಾಡ್ಬೇಕು. ಗಂಡ ಹೆಂಡತಿ ಅಂದ್ರೆ ಒಬ್ರಿಗೊಬ್ರಿಗೆ ನಂಬಿಕೆ ಇರ್ಬೇಕು. ಹಂಗ ಮೂರನೇದಾರ ಬಂದ್ ಏನಾರ ಹೇಳ್ತಿರ್ತಾರೆ, ಹಾ, ಎಲ್ಲ ನಂಬ್ಕೊಂಡು ಹೋಗಿ ಜಗಳ ಹತ್ತ ಜಗಳ ಮಾಡಕ್ ಹೋಗ್ಬಾರ್ದು ಹಂಗ.
ಹ್ಮ್, ಆತ್ ತಗೋರಿ, ಯೋಚನೆ ಮಾಡ್ತಾನೆ ನಿನ್ ಮ್ಯಾಲಿಂತ್ರ. ಏನಾತ್ಲೇನಾಗವ ಬಗೆ ಹರಿತಿಲ್ಲ ಜಗಳ?
ಆಕಿ ನೀನು ಓಡಿಸ್ ಬಂದೆ, ಏನ್ ಮನಿ ಕರ್ಕೊಂಡ್ ಬಂದೆ ನೀನ? ಅದನ್ನ ನೋಡಕಂತ ಬನ್ಯಾನ. ಹಾ, ಹೇಳುವಂಗ ಹೇಳಿ ಹೋಗಿದ್ನ್ಯಾ, ಜೀವ ತಡಿಲಿಲ್ಲ. ಏನ್ ಜಗಳ ಬಗ್ಗೆ ಹರಿತಾ ಇಲ್ಲ ಕುಡ್ದು ಇನ್ನ ಹೊಡೆದಾಡ್ಕೊಂತ ನಿಂತಾವ ಅಂತೇಳಿ ನೋಡಾಕ್ ಬಂದ್ ನೋಡು. ಎಲ್ಲದಾಳಕ್ಕೆ ಹೋದ್ಲ ಏನ್ ವಾಪಸ್ ಬಂದಾಳ? ಬಂತ್ ನೋಡ, ಬಂತ್ ನೋಡ್ ಹಾಳಾದ್ ಮುದುಕಿ. ಹಾ, ಗಂಡ ಹೆಂಡತಿ ನಡಕ ಜಗಳ ಹಚ್ಚಿಟ್ಟಿದ್ದೆ ಇದೆ ಮುದುಕೆ. ಈ ಮುದುಕಿಗೆ ಗಂಡ ಹೆಂಡತಿ ಚಂದ ಎದಾರಂದ್ರ ಆಗ್ ಬರ್ದಲ್ ಕಾಂತತಿ. ಒಟ್ಟು ಎಲ್ಲಿ ಕೆ- ಕೆಂತಿ ತೆಗಿಲೆ, ಎಲ್ಲಿ ಜಗಳ ಹಚ್ಚಲೆ ಅಂತ ಕಾಯ್ತಿರ್ತತ್ ನೋಡಿ ಮುದುಕಿ. ಏನ ಗಂಡ ಅಂತ? ಹಾ, ಗಂಡ ಆಗೇ ಬಿಟ್ನಂತ ಇವ, ತಾಳಿ ಕಟ್ಯಾನಂತ ಅನ್ಲಿ ಆಕಿಗೆ. ಅಯ್ಯೋ ನಾವಲ್ಲೇ ನಾನು ಹಂಗ ಇಟ್ಕೊಂಡಕಿನ್ ಮಾಡೇನಿ. ನೀವೇನ್ ಮದ್ವಿನ ಆಗಿ ಬಂದಾನಲ್ಲಕಿನ, ಮದ್ವೆ ಆಗೇ ಬಿಟ್ಟಾನಂತ, ಯಾವಾಗ ಆಗ್ಯಾನಂತ್ಲೆ, ಎಲ್ಲಿ ಆಗ್ಯಾನಂತ ನಿನಗೇನ್ ಗೊತ್ತಾಗಿಲ್ಲನ? ನೀ ಅಂತ ಕೆಪರದಿಲ್ಲ ನೀನ? ಹಾ, ಗಂಡ ಇನ್ನೊಬ್ಬಕಿನ್ ಮದ್ವೆ ಮಾಡ್ಕೊಂಡಾನಂದ್ರ ನಿನಗೆ ಗೊತ್ತಾಗಿಲ್ಲನ? ಅಯ್ಯೋ ಹುಚ್ಚಬೇಕ್ರಿ. ಗಂಡ ಹೆಂಡತಿ ಅಂತ ಅವ್ರಿಬ್ರು. ಹೋಗ ಯವ್ವ, ಮುಗಿತ್ ಬಿಡು, ನಾಗಿ ನಿನ್ ಬಾಳೆ ಮುಗಿತ್ ಬಿಡು. ತಂದ್ ಇಟ್ಕೋತಾ ನಿನ್ ಮನ್ಯಾಗ ಮುಗೀತ. ಎರಡ್ ಮನಿ ಅದು ನೋಡಿ ನಿನ್ ಮನ್ಯಾಗ. ಇದ್ರ ಬಾಯ್ ಸೇದ್ಲಿ ಹೆಂಗ್ ಮಾತಾಡ್ತತಿ ಇದು? ನನ್ನ ಗಂಡ ಏನು ಮಾಡೇ ಇಲ್ಲ, ಸುಳ್ಳ ಮತ್ತೆ ಈಗ ಅವ್ರಿಬ್ರು ಗಂಡ ಹೆಂಡತಿ ಮಾಡಕತ್ ನೋಡು. ಸುಳ್ಳೊಂದು ಸೊಟ್ರೊಂದು ಹೇಳಿ ನನ್ನ ಗಂಡಗ ನನಗೆ ಜಗಳ ಹಚ್ಚಿದ್ದಲ್ದ, ಈಗ ಮತ್ತೆ ಅವ್ರಿಬ್ರು ಮದ್ವೆ ಮಾಡ್ಸಕ್ ನಿಂತತಿ. ಏನನ್ನಕತ್ತಿಲ್ಲ ನೀ ಜೋರಾಗಿ ಅನ್ನ, ಅಲ್ಲೇ ಗುನು ಗುನು ಮಾಡ್ತೀವ ಸಿಟ್ಟಿಲೆ ಬೇಯಾಕತ್ತೀಯನ ಅವ್ರನ್ನ? ನನಗೇನ್ ಕೇಳವಲ್ದವಾ. ಬೇಯ್ ಬೇಯ್, ಮತ್ತ ನೀ ಬೇಯುದು ಕರೆ ಐತಿ, ನಾ ಏನ್ ತಪ್ಪು ಅನ್ನೋದಿಲ್ಲ. ಹ್ಮ್, ಸಾಕಷ್ಟು ಬೇಯ್ ನೀನು, ನಾ ಏನ್ ಬೇಡ ಅನ್ನೋದಿಲ್ಲ ನಿನಗೆ ಬೇಯಾಕ. ಮತ್ತ ಅಂತ ಕೆಲಸ ಮಾಡಿರ ಬೇಯುದ್ ಬಿಟ್ಟಾರನ?
ಏ ಈಕೇನ್ ಈಕೆ ಅಮ್ಮ, ನೀವಂದ್ ಹೇಳಿರ ಆಕೆ ಒಂದ್ ಅಂತಾಳಲ್ಲ.
ಹ್ಮ್, ನೋಡ್ರಿ ನೋಡ್ರಿ, ಹಿಂಗ್ ಮಾಡಿನ ಆಗಲೇ ನನ್ನ ತಲಿ ಕೆಡಿಸಿ ನಿಮ್ ಕೂಡ ಜಗಳ ಮಾಡುವಂಗ್ ಮಾಡ್ತಿದ್ ಮುದುಕಿ. ನೀವಿಬ್ರು ಅಲ್ಲಿ ನಿಂತ್ಕೊಂಡು ಮಾತಾಡಿದ್ದೇನ ಕೇಳಿಸ್ಕೊಂಡ್ ಬಂದತೆ. ನನ್ ಮುಂದೆ ಏನೋ ಒಂದ್ ಹೇಳ್ತಾ ನಾನು ತಲೆ ಕೆಟ್ಟಾರಂಗ್ ಬಂದು ಸಗಣಿ ತಿನ್ನೋ ಕೆಲಸ ಮಾಡಿ ಅಲ್ಲಿ ಬಂದು ಹುಯಿ ಅಂತೇಳಿ ನಿಮ್ ಕೂಡ ಜಗಳ ಮಾಡ್ಕೊಂತ. ಬೇಯಮ್ಮ, ನನ್ನ ಗಂಡ ಇನ್ನೊಂದ್ ಮದ್ವೆ ಆಗಿಲ್ಲ. ಆಗಿಲ್ಲ ಹೌದನ? ಮತ್ತೆ ಯಾರಕ್ಕೆ ಅಲ್ಲಿ ನಿಂತ್ ಮಾತಾಡಕತ್ತಿದ್ದಲ್ಲ? ಆಕಿನ ಹೊಲ ಕಡೆ ಕರ್ಕೊಂಡು ಹೋದಲ್ಲ, ಮತ್ತೆ ಆಕ್ಯಾರ? ಆಕಿ ಕಲ್ಲೋನ್ ಹೊಲಕ ಸರ್ವೆ ಮಾಡಕ್ ಬಂದಾಕಿ, ಗೌರ್ಮೆಂಟ್ ದಕಿ ಕೆಲಸಕ್ಕೆ. ಅವ್ರ ಹೊಲಕ ಸರ್ವೆ ಮಾಡಕ್ ಬಂದಿದ್ರಂತೆ. ಆಕೇಕಿ ಹೊಲ ತೋರಿಸ್ ಬರ ಅಂದಿದ್ದಕ್ಕ ನನ್ ಗಂಡ ಹೊಲ ತೋರ್ಸಕ ಕರ್ಕೊಂಡ್ ಹೋಗಿದ್ದಂತಕಿನ. ಹೌದನ್ಲೇ? ಹಾ ಹಾ, ಹಂಗಾತನ. ಆಕಿ ಅದಕ್ ಬಂದಿದ್ಲ ಅಲ್ಲಿ ಕೆಲ್ಸಕ್ಕ? ನನಗೆ ಗೊತ್ತಿದ್ದಿದ್ದಿಲ್ ಬಿಡ ಇದು. ಹ್ಞೂ, ಹಂಗಾಗೈತಿ. ನೀ ಬಂದು ಸುಳ್ ಸುಳ್ಳು ನನ್ ಮುಂದೆ ಏನ ಹೇಳಿ ನಾನು ನನ್ ಗಂಡ ಜಗಳ ಮಾಡುವಂಗ್ ಮಾಡಿದ್ದಲ್ಲ. ಜಗಳ ಹಚ್ಚಿದಿ ನಮ್ಮಿಬ್ಬರು ನಡಕ್ ನೀನು. ಏನ ಜಗಳ ಹಚ್ಚಿನ? ನಾನು ಜಗಳ ಹಚ್ಚಿನ? ಬಿಡಾಡಿ, ಇನ್ನಿಗೆ ಹೇಳ್ಕೊಂಡಿಲ್ಲಲೇ ಜಗಳ ಮಾಡಂತೇಳಿ. ಹೋಗಿ ಜಗಳ ಮಾಡ್ದಕ್ಕೆ ನೀನು ಈಗ ನನ್ನ ಮೇಲೆ ಬಾ, ಮತ್ತೆಲ್ಲಾನು ನೀ ಹಚ್ಚಿದೆ ಅಂತೇಳಿ. ನಾ ನಿನಗೆ ಜಗಳ ಮಾಡಂದಿದ್ನ ನಿನ್ ಗಂಡನ್ ಕೂಡ? ನೀ ಯಾಕೆ ಮಾಡಿದೆ ಬಿಡಾಡಿ? ನಿನಗ ಬುದ್ಧಿ ಐತಿಲ್ಲ? ಆ ಯಾರು ಏನಾರ ಹೇಳಿದ್ರ ನಂಬಿಡುದನ ನೀನ? ಜಗಳ ಹಚ್ಚಿನಂತೇಳಿ ನನ್ನ ಬ್ಯಾಕ್ ಬರ್ತಾ ಬಿಡಾಡಿ. ಈಕಿಗೇನು ಹೋಗಿ ಜಗಳ ಮಾಡಂದಿದ್ನ ನಾನು? ನಾ ಏನ ನೋಡಿನಿ ಬಂದ್ ಹೇಳಿನಿ. ಹಾ, ನೀನೇ ಯೋಚನೆ ಮಾಡ್ಬೇಕಿಲ್ಲ? ನಿನ್ ಗಂಡ ಅಂತ ನಿನಗೆ ಗೊತ್ತೈತಿಲ್ಲ? ನೀ ಯಾಕೆ ಹೋಗಿ ಜಗಳ ಮಾಡಿದೆ ಬಿಡಾಡಿ? ಹೇಳಾರೇನ್ ರಗಡ ಹೇಳ್ತಾರ. ಹಾ, ನಿನಗ ಯೋಚನೆ ಮಾಡೋ ಶಕ್ತಿ ಕೊಟ್ಟಾನಿಲ್ ದೇವ್ರ, ನೀ ಯೋಚನೆ ಮಾಡ್ಬೇಕು. ನಿನ್ ಗಂಡ ಎಂತವನ್ನೋದು ನಿನಗೆ ಗೊತ್ತಿರ್ಬೇಕದ. ಹೇಳಾರೇನ್ ರಗಡ ಹೇಳ್ತಾರೋ, ಹೇಳ್ದಾರ ಮಾತೆಲ್ಲ ಕೇಳ್ಕೊಂಡು ಜಗಳ ಮಾಡ್ತೀಯನ? ನಾ ಏನ ಹೇಳಿನ್ ಕರೆ, ನೀನು ಹಿಂದ ಮುಂದ ತಿಳ್ಕೊಬೇಕು. ಏನೇನಾಗೈತಿ ಏನೇನ್ ಬಿಟ್ಟತ್ತೆ ಅನ್ನೋದು ಹಕ್ಕಿಕತ್ತಿ ತಿಳ್ಕೊಂಡ್ ಮಾತಾಡ್ಬೇಕು. ಹಾ, ನಿನಗೇನ್ ಹೋಗಿ ಮಾತಾಡಂದಿದ್ನಿ ನಾನು? ನಾ ಜಗಳ ಹಚ್ಚೀನಿ ನಿಮಗ? ಹಾ, ಇನ್ನ ಮಂದಿ ಅಂದ್ರ ನೋಡ್ ಬಿಡಾಡಿ. ಮಕ ಸೊಟ್ಟಾಗುವಂಗ್ ಪಟ್ ನನ್ ಕೊಟ್ಟ ಬಿಡ್ತಾನ ಮತ್ತೆ ಎಡಗೈಲೇ ಒಂದ್. ಹಾ ಬಿಡಾಡಿ, ಏನ ಬಾಳೆ ಚಲೋ ಆಗ್ಲಿಕ್ಕಿದಂತೇಳಿ ನಾ ಹೇಳಾಕ್ ಬಂದ್ರ ನನಗ ಬರ್ತಾಳೆ ಮತ್ತೆ ಓಡಿ. ಯಾಕ್ಲೆ? ಹಾ, ಯಾಕಂತ ನಾನು ಬಿಡಾಡಿ ನನಗಂದೆಲ್ಲ ನೀ ಜಗಳ ಹಚ್ಚಿದಂತೇಳಿ ನಾ ಬಿಡುದಿಲ್ಲ ಇದನ್ನ. ಹಾ, ಹಾಗೆ ಬಿಡ್ಲಿ ಬಾ ತೀರ್ಮಾನಿಗೆ ನಾಲ್ಕು ಮಂದಿ ಮುಂದೆ ಊರಾಗ ಹಿರಿಯರ್ನ ಕುಡಿಸ್ತಾನೆ, ನಾಲ್ಕು ಮಂದಿನ ಕೇಳಿ ಬಿಡೋಣ. ನನ್ ತಪ್ಪೈತೆ ನಿನ್ ತಪ್ಪೈತೆ ಅಂತೇಳಿ ಕೇಳಿ ಬಿಡ್ತೇನೆ ನಾನು. ಆಗಿದ ಹಕ್ಕಿಕತೆ ಎಲ್ಲ ಹೇಳ್ತಾನಿ, ಕೇಳಿ ಬಿಡ್ತಾನೆ ಬಾ. ಏನಂತಾರ ಕೇಳಿ ಬಿಡ್ತಾನೆ ನಾನು. ಊರಾಗ ಹಿರಿಯರು, ಹಾ, ನನ್ ತಪ್ಪೈತೆ ನಿನ್ ತಪ್ಪೈತೆ ಅನ್ನೋ ತೀರ್ಮಾನ ಆಗ್ಲಿ ಬರ್ತದ, ಹೇಳ್ಬಿಡ್ತಾನೆ ನಾನು. ನೀ ನಿನಗೆ ಯೋಚನೆ ಮಾಡೋ ಶಕ್ತಿ ಐತಿಲ್ಲ? ಹಾ, ನೀ ತಿಳ್ಕೊಬೇಕದನ್ನ. ನೂರು ಮಂದಿ ಬಂದು ನೂರು ತರ ಹೇಳ್ತಾರ, ನೂರು ಮಂದಿ ಮಾತು ನಂಬ್ಕೊಂಡು ಜಗಳ ಮಾಡ್ಕೊಂತ ನಿಂದಿರ್ತೀಯ ನಿಮ್ಮ ಮನ್ಯಾಗ? ಹಾ, ನಿನಗ್ ತಿಳಿಬೇಕದ ಯಾ ಸರಿ ಯಾ ತಪ್ಪು ಅನ್ನೋದು.
ಏನ ಪಾಪ ನಮ್ಮ ಊರನಕ್ಕಿ ಹೋಗ್ಲಿ ಸಣ್ಣಕದಾಳ ಅಂತೇಳಿ ನಾ ಹೇಳಕ್ ಬಂದ್ರ ನನಗ ತಿಮಾಕ್ ಮಾಡ್ತಾಳ ಬಿಡಾಡಿ, ಜಗಳ ಹತ್ತಿಟ್ಟನಂತ. ನಿನಗೆ ಯಾಕೆ ಮಾಡಂದಿಲ್ಲ ಜಗಳ? ನೀ ಹೋಗಿ ನಿನ್ ತಿಂಡಿಗೆ ಜಗಳ ಮಾಡಿರ ನನ್ನ ಮೇಲೆ ಬರ್ತೀಯನ ಈಗ?
ಹಾ, ಆಗ್ಬೇಕಾಗಿದ್ದ ನಿನಗ ಆಗ್ಬೇಕಾಗಿದ್ದ. ಕೇಳಿಗ ಮುದುಕಿ ಮಾತು.
ನೋಡ್ರಿ ಈ ಮುದುಕಿನ ತಾನ ಬಂದು ಹಿಂಗಾಗೈತಿ ಹಿಂಗ್ ಹೋಗಿ ಕೇಳಿ ಅಂತ ಹೇಳಿ ಈಗ ನನಗ ಮತ್ ನನ್ನ ಮೇಲೆ ಬರ್ತತಿ, ನೀ ಯಾಕೆ ಹೋಗಿ ಜಗಳ ಮಾಡಿದಿ ಅಂತ ಹೇಳಿ.
ಆ ಮುದುಕಿ ಕರೆಕ್ಟ್ ಐತಿ, ಕರೆಕ್ಟ್ ಮಾತಾಡಕತ್ತಾಳ ಆಕಿ ಮುದುಕಿ. ಹಾ, ನಿಂದ ತಪ್ಪಿದ್ರಾಗ. ಆಕೆ ಹೇಳುದು ಕರೆಕ್ಟ್ ಐತಿ. ನೂರ್ ಮಂದಿ ಒಂದು ನೂರ್ ತರ ಮಾತಾಡ್ತಾರ, ನಿನಗ್ ಗೊತ್ತಾಗ್ಬೇಕದ ಯಾ ಸರಿ ಯಾ ತಪ್ಪು ಅನ್ನೋದು. ಹಚ್ಚಾರೇನ್ ಬೆಂಕಿ ಎಲ್ಲಾ ಕಡೆ ಇರ್ತಾರ, ಹಾ, ಹೆಂಗ್ ಹಚ್ಚಲಿ ಅಂತ ನೋಡ್ತಿರ್ತಾರ ಅವ್ರು. ನಿನಗ್ ಗೊತ್ತಾಗ್ಬೇಕು, ನಿನ್ ಜೀವನ ನಿನ್ ಸಂಸಾರ ಏನು ಅನ್ನೋದು ನಿನಗ್ ಗೊತ್ತಾಗ್ಬೇಕು. ಹಾ, ನಂಬಿಕೆ ಯಾರ ಮೇಲೆ ಇರ್ಬೇಕು ಯಾರ ಮೇಲೆ ಇರಬಾರ್ದು ಅನ್ನೋದು ನಿನಗ್ ಗೊತ್ತಾಗ್ಬೇಕದ.
ಹೌದ್ ಬಿಡ್ರಿ, ನೀವ್ ಹೇಳುದ ಕರೆ. ಈ ಮುದುಕಿ ಮಾತು ನಂಬ್ಕೊಂಡ್ ಬಂದು ನಾ ಜಗಳ ಮಾಡಿನಲ್ಲ, ನನಗ ಬುದ್ಧಿಲ್ಲ. ನಾನ ಸಗಣಿ ತಿನ್ನಕ್ಕೆ ಬಾರಿ ಐತಿ ಮುದುಕಿ. ತಾನ ತಪ್ಪು ಮಾಡಿ ಮತ್ ನನಗೆ ಬಾಯಿ ಬಂದಂಗೆ ಬೇಕತ್ತತಿ. ಈಗ ಇನ್ನೊಮ್ಮೆ ಏನಾರ ಹೇಳಕ್ ಬಂದ್ರಿ ಮುದುಕಿ ಮಾತು ಕೇಳಿರಲ್ಲ, ಮಾತಾಡ್ಸಕ ಹೋಗುದಿಲ್ಲ ಈ ಮುದುಕಿನ. ಬರ್ರಿ, ಇಲ್ಲೇ ನಿಂತ್ರ ಮತ್ತೊಂದ್ ಏನಾರ ಹತ್ತಾಳಕಿ ಬರ್ರಿ, ಒಳಗೆ ಹೋಗೋಣ ಬರ್ರಿ. ನಾವು ಇಲ್ಲೇ ನಿಂತ್ ನಿಂತ ತಾನ ಹೋಗೋಳ ಹೊಳ್ಳಿ. ಬಾರಲ್ಲೇ ಇಲ್ಲಿ ಹಡಿಬಿಟ್ಟಿ. ಹಾ, ನನಗ ಜಗಳ ಹಚ್ಚಿ ಅಂತಿ ಮತ್ತ ನಾ ಏನ ಬಾಳೆ ನೆಟ್ಟಗ ಹಾಕ್ಲಿಕ್ಕಿದ ಅಂತೇಳಿ ಏನ ಬುದ್ಧಿ ಹೇಳಕ್ ಬಂದ್ರ ನನಗ ಮಾತಾಡ್ತಾಳ ಬಿಡಾಡಿ. ಬರ್ಲಿ ತಡಿ, ಈಕಿನ್ ಮಾಡ್ತಾನೆ, ಇನ್ನೊಮ್ಮೆ ಸಿಗ್ಲಿಕ್ಕೆ ನನ್ನ ಕೈಯಾಗ. ಹಾ, ಮಕ್ಕ ಇನ್ನೆಟ್ ಸೊಟ್ಟಾಕಿರ್ಬೇಕ ಹಂಗ ಪಟ್ ಅಂತ ಕೊಟ್ಟ ಬಿಡ್ತಾನ ಒಂದು. ಇವ್ರ ಮಕದಾಗ ಸಗಣಿ ಹಾಕ್ಲಿ, ಬುದ್ಧಿನ ಹೇಳ್ಬಾರ್ದು ನೋಡಿ ಇವಕ್ಕ. ಬುದ್ಧಿ ಹೇಳಿದ್ರೆ ನಮ್ಮ ಮೇಲೆ ಬರ್ತದ ಹೊಳ್ಳಿ. ನನಗ ಬುದ್ಧಿ ಇಲ್ಲ ಮೊದ್ಲೇಕ. ಹಾ, ಏನಾತ ಇವ್ರ ಬಾಳೆ ಅಂತೇಳಿ ನೋಡಕ್ ಬನ್ನಿ ನಾನು, ನನಗ ಬುದ್ಧಿ ಇಲ್ಲ. ನನಗೆ ಎದಕ್ ಬೇಕಾ ಇದ್ರ ಮನಿ ವಿಷಯ ಮಾಡಿರ್ ಹೊರ ಹಾಕವ್ ನಾನು. ನಾ ಎದಕ್ ಬರಕ್ ಹೋಗ್ಲಿ? ಇನ್ನೊಮ್ಮೆ ಬರೋದೇ ಇಲ್ಲ ಬಿಡಾಡಿ ಮನಿ ಕಡೆ ನಾನು.
ಅಲ್ಲ, ಹೊಲದ ಮಠ ಬಂದು ಹಂಗ ಹೋಗ್ಯಾರಂತಿಯಲ್ಲ, ಏನಾರ ಒಂದಿಟ್ಟು ಹೇಳಿ ಸರ್ವೆ ಮಾಡುವಂಗ್ ಮಾಡ್ಬೇಕಿಲ್ಲ ಇವತ್ತು.
ನಾ ಏನ್ ಮಾಡ್ಲಿರಿ, ನಾ ಹೊಲಕ್ಕೆ ಹೋಗ್ಬಿಟ್ಲೆ ಅಲ್ಲಿ ಗದ್ಲ ಹಿಡಿಸ್ಬಿಟ್ಟಿದ್ರು ಅವ್ರು. ನಾಗವದು ನಾಗವ ನಾಗವನ್ ಗಂಡ ಇಬ್ರು ಜಗಳ ಮಾಡಕತ್ತಿದ್ರು ಹುಯ್ ಅಂತೇಳಿ. ಅದೇನೇನ ಆಗಿತ್ ಬಿಡ್ರಿ, ಹುಯ್ ಅಂತೇಳಿ ಜಗಳ ಮಾಡಿರು. ಮೇಡಮ್ ಸಿಟ್ಟು ಬಂದು ಹೋದ್ರವ್ರು.
ಈಗ ನೋಡೀಗ ಮತ್ತೆಲ್ಲಾನು ಒಂದೇಕಿಂದ ಮಾಡ್ಬೇಕು, ಅರ್ಜಿ ಹಾಕ್ಬೇಕು, ಅವ್ರಿಗೆ ಕೊಡ್ಬೇಕು, ಏನೇನೋ ಒಟ್ಟು ಗದ್ಲ ಐತದ. ಹಾ, ಇವತ್ತು ಮುಗಿದ್ ಹೋಗಿದ್ರ ಮುಗಿದ್ ಹೊಕ್ಕಿತ್ತಾಗ. ನಾ ಮನ್ಯಾಗ ಇದ್ರೆಲ್ಲ ಸುದ್ದಾಕಿತ್ತದ. ನಾ ಒಂದ್ ಅಲ್ಲಿ ಹೋಗ್ಬಿಟ್ಟಿದ್ನಿ, ಏನ್ ಮಾಡೋದು ನೋಡಿ ಇಷ್ಟು ಗದ್ಲ ಮಾಡ್ಕೊಂಡ್ ಕುಂತೀರಿ.
ಇಲ್ರಿ, ನಾ ಕರ್ದ ಕರ್ದ್ನವ್ರ ಮೇಡಮ್ ಆರ್ನ ನಿಂದ್ರಸಾಕ ಎಷ್ಟು ಇದನ್ ಮಾಡಿ ನಾನು. ಇಲ್ಲಿ ಬರ್ರಿ, ನಮ್ ಹಿಂಗ ಆಗುದಿಲ್ಲ, ನಮ್ಮ ಹೊಲಕ್ ಬರ್ರಿ ನೀವು, ಅವ್ರದ್ದು ಬೇರೆ ಗದ್ಲ, ನೀವು ನಮ್ಮ ಹೊಲಕ್ ಬಂದಾರ ಬರ್ರಿ ನೀವು ಅಂತೇಳಿ ಎಷ್ಟು ಕೇಳ್ಕೊಂಡ್ರು ಅವ್ರೇನ್ ನಿಂದಿರ್ಲಿಲ್ಲ. ಈಕಿ ನಾಗ ಒಂದಿಟ್ಟು ಹೊಡೆದ್ ಬಿಟ್ಟಿದ್ಲು ಅವ್ರಿಗೆ, ಮತ್ತೆ ಸಿಟ್ಟು ಬಂದ್ಬಿಟ್ಟಿತ್ತು. ಪುಣ್ಯ ಇನ್ನ ಪೊಲೀಸ್ ಕಂಪ್ಲೇಂಟ್ ಆದಿದಂತೇಳಿ ಅನ್ನಕತ್ತಿದ್ರು ಅವ್ರು. ಮತ್ತೆ ನಾಗವನ್ ಗಂಡ ನಾನು ಇಬ್ರು ಕೂಡ ಕೇಳ್ಕೊಂಡಿವಿ, ಬ್ಯಾಡ್ರಿ ಗೊತ್ತಾಗುಲೆ ಮಾಡ್ಯಾಳಕಿ, ಏನ್ ಇದನ್ ಮಾಡಕ್ ಹೋಗ್ಬೇಡ್ರಿ, ದೊಡ್ಡದ್ ಮಾಡಕ್ ಹೋಗ್ಬೇಡ್ರಿ, ಇಲ್ಲಿಗೆ ಬಿಟ್ಬಿಡ್ರಿ ಅಂತೇಳಿ ಕೇಳ್ಕೊಂಡಿದ್ದಕ್ಕೆ ಸುಮ್ಮನೆ ಹೋದ್ಲಕ್ಕಿ ಮೇಡಮ್.
ನಿಮ್ದು ಹೆಣ್ಮಕ್ಳ ಗದ್ಲ ಬರೀ ಇದನ್ನ ನೋಡು, ಏನಾರ ಒಂದ್ ತಿಳ್ಕೊಳ್ಳೋದು ಏನಾರ ಒಂದ್ ಮಾಡೋದು, ಇಷ್ಟೆಲ್ಲ ಗದ್ಲ ಮಾಡ್ಕೊಂಡು ನಿಂತ್ ಬಿಡ್ತೀರಿ ನೋಡಿ ನೀವು. ಆ ಫೋನ್ ನಂಬರ್ ಒಂದು ಯಾವ ಫೋನ್ ನಂಬರ್ ಐತೆ ಏನ ನೋಡ್ಬೇಕು ಅದನ್ನ. ಈಗಿನ ಫೋನ್ ನಂಬರ್ ಕೊಡ್ಬೇಕು. ಅವ್ರ ಫೋನ್ ಹಚ್ಚ ಹಚ್ಚಾರಂತ ನಮಗೆ ಹತ್ತಿಲ್ಲ, ಮತ್ತೆ ಹಂಗ ಬಂದ್ಬಿಟ್ಟಾರ ಅವ್ರು. ಇಷ್ಟು ಗದ್ಲಾಗೈತೆ ನೋಡಿದ್.
ಹ್ಞೂ, ಮೊದ್ಲು ಅದನ್ನ ಮಾಡ್ರಿ. ಫೋನ್ ನಂಬರ್ ಈ ಮನ್ಯಾಗ ಐತಲ್ಲ ಅದನ್ನ ಕೊಡ್ರಿ ನೀವು. ಎಲ್ಲದಕ್ಕೂ ಹಳೇದ ಕುಂತ್ ಬಿಟ್ಟತಿ, ಮತ್ತೆ ಯಾರು ಫೋನ್ ಹಚ್ಚಿರು ಗೊತ್ತಾಗುದಿಲ್ಲ ನಮಗೆ.
ಇವತ್ತು ಆಗ್ಬಿಟ್ಟಿದ್ರ ಸುದ್ದಕ್ಕಿತ್ ನೋಡಿದ್. ಏನೇನೈತೆ ಇನ್ನು ವಕೀಲ ಫೋನ್ ಹಚ್ಚಿ ಕೇಳ್ಬೇಕು ಅವ್ರನ್ನ, ಮತ್ತೆ ಯಾವಾಗೈತೆ ಏನೈನ್ ಅನ್ನೋದು.
ಮತ್ತೆ ನಾ ಏನ್ ಮಾಡ್ಲಿರಿ, ನಾ ಹೋಗ್ಬಿಟ್ಲೆ ಅಂದ್ರೆ ಎಲ್ಲ ಇದನ್ನ ಮಾಡ್ಬಿಟ್ಟಿದ್ರು ಅವ್ರು. ನಾ ಎಷ್ಟು ಹೇಳಿದ್ರು ಅವ್ರ ಮೇಡಮ್ ನಿಂದಿರ್ಲಿ ಇಲ್ಲಕ್ಕಿ. ಮತ್ತೆ ಏನ್ ಮಾಡೋದು ಈಗ? ಇನ್ನೊಮ್ಮೆ ಬರಾಕ್ ಹೇಳ್ರಿ.
ಹ್ಞೂ ಹ್ಞೂ ಆತ್ ತಗೋ, ಫೋನ್ ಮಾಡ್ತಾನಂತ, ಏನೈತೆ ಏನನ್ನೋದು ಕೇಳಿ ಬರ್ತ ಕೇಳ್ತಾನಂತ, ಇಲ್ಲ ಅಂದ್ರೆ ಅಲ್ಲಿ ಹೋಗುದಾದ್ರೆ ಹೋಗಿ ಬರ್ತಾನಂತ.
ಹ್ಞೂ ಆತ್ ತಗೋರಿ, ಎಷ್ಟು ಮಾಡ್ರಿ. ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.